ಹಾಯ್, ಹಲೋ, ನಮಸ್ಕಾರ, ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಬಾಲನಟಿ ಅಂಕಿತಾ ಮೂರ್ತಿ. ನಾನೀಗ ದೀಪ ಯಾಕೆ ಹಚ್ಚಿದೆ ಅಂತ ಗೊತ್ತಾ? ಗೆಸ್ ಮಾಡಿ. ಇವತ್ತೊಂದು ಸರ್ಪ್ರೈಸ್ ಇದೆ, ಅದಕ್ಕೆ ನಾನು ತುಂಬಾ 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 ಖುಷಿಯಾಗಿದ್ದೀನಿ. ಅದನ್ನು ಗೆಸ್ ಮಾಡ್ತೀರಾ? ಹೋಗ್ಲಿ ಬಿಡಿ, ನಾನೇ ಹೇಳ್ತೀನಿ. ಆ, ನಿಮ್ಮೆಲ್ಲರ ಪ್ರೀತಿಯ ಸಹಕಾರದಿಂದ ನಮ್ಮ Kannada Star YouTube channel silver play button ನ ಪಡೆದುಕೊಂಡಿದೆ. ಅದನ್ನ ಅನ್ಬಾಕ್ಸ್ ಮಾಡೋಣ ಬನ್ನಿ. Presented to Kannada Star for passing one lakh subscribers YouTube. ಬನ್ನಿ, ಇದನ್ನು ಓಪನ್ ಮಾಡೋಣ. ಈಗಾಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಬೆಂಬಲಿಸುತ್ತಿರುವ ನಿಮ್ಮೆಲ್ಲರಿಗೂ ತುಂಬ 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 ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಹೋಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಮತ್ತೊಮ್ಮೆ ಮಗದೊಮ್ಮೆ ತುಂಬ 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 ಹೃದಯದ ಧನ್ಯವಾದಗಳು. ನಾನು ನಿಮ್ಮ ಪ್ರೀತಿಯ ಬಾಲನಟಿ ಅಂಕಿತಾ ಮೂರ್ತಿ.